ಸರ್, ಇದು ಸರ್ಕಾರದ ಕೆಲಸ. ಇದು ನಾವು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕಿ ನಾವು ಡೈರೆಕ್ಷನ್ ಮಾಡಿಸಿ ಮಾಡಿಸ್ಬೇಕು ಅನ್ನೋದೇನಿಲ್ಲ, ಸರ್ಕಾರದ ಜವಾಬ್ದಾರಿ. ಆದರೆ ಇದ್ರ ಬಗ್ಗೆ ಏನಂತ ಗೊತ್ತಿಲ್ಲ, ಎಷ್ಟೇ ಸರ್ಕ್ಯುಲರ್ಗಳು ಬಂದರೂ, ಎಷ್ಟೇ ಎಫ್ ಐ ಆರ್ಗಳಾದರೂ, ಏನೇ ಆದರೂ, ಎಷ್ಟೇ ಪದೇ ಪದೇ ಮಾಧ್ಯಮಗಳಲ್ಲಿ ಈ ರೀತಿ ಘಟನೆಗಳಾಗ್ತಾ ಇದೆ, ಅಮೋಷ ಅಮಾನುಷ ಕೃತ್ಯಗಳು ನಡೀತಾ ಇದ್ರೇನು ಇದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿ ಗಂಭೀರವಾದಂಥ ಕ್ರಮ ಗಂಭೀರವಾಗಿ ಇದನ್ನು ಪರಿಗಣಿಸ್ತಾ ಇಲ್ಲ. ಮತ್ತೆ ಮತ್ತೆ ಇದು ಮರುಕಳಿಸ್ತಾನೆ ಇದೆ ಮರುಕಳಿಸ್ತಾನೆ ಇದೆ. ಇದರಿಂದ ಎಷ್ಟೇ ಸಾವುಗಳು, ನೋವುಗಳು, ಎಷ್ಟೇ ಜನ ಸತ್ತರು, ಏನೇ ಅನಾಹುತಗಳಾದ್ರೂ ಅವ್ರಿಗೇನೋ ಪರಿಹಾರ ಕೊಡೋದು, ಮತ್ತು ಇನ್ನೇನೋ ಒಂದು ಎಫ್ ಐ ಆರ್ ಹಾಕಿ ಒಂದು ಎರಡು ದಿವಸ ಜೈಲಿಗೆ ಕಳಿಸೋದು, ಮತ್ತು ಆ ಕೇಸ್ ಏನಾಗ್ತಾಯಿದೆ ಅಂತ ಗೊತ್ತೇ ಆಗೋದಿಲ್ಲ. ಮತ್ತು ಆ ಕೇಸುಗಳಲ್ಲಿ ಸಂಪೂರ್ಣವಾಗಿ ಶಿಕ್ಷೆ ಆಗುವಂಥ ರೀತಿಯೂ ಮಟ್ಟಕ್ಕೂ ತೊಗೊಂಡೋಗಲ್ಲ. ಆ ಕೇಸುಗಳನ್ನ ಬಿ ರಿಪೋರ್ಟ್ ಮಾಡ್ತಾರೆ, ಇಲ್ಲ ವೀಕಾಗಿ ಚಾರ್ಜ್ ಶೀಟ್ ಹಾಕ್ತಾರೆ, ಕ್ಲೋಸ್ ಆಗೋಗ್ತವೆ. ಹಂಗಾಗಿ ಇದೇನೆಂದರೆ ನಮಗೆ ಈ ಸಂಪೂರ್ಣವಾಗಿ ಈ ಕೃತ್ಯಗಳನ್ನು ನಿಲ್ಲಿಸಬೇಕು. ಇದು ಅಮಾನುಷವಾದಂಥ ಕೃತ್ಯಗಳು, ಈ ಥರ ನಡಿಬಾರ್ದು. ಇಷ್ಟು ದಿವಸ ಆಗಿ ಇಷ್ಟೊಂದು ಎಲ್ಲ ಟೆಕ್ನಾಲಜಿ ಮುಂದುವರೆದು ಮಿಷನರಿಗಳೆಲ್ಲ ಬಂದು ಇಷ್ಟೊಂದು ಇದರಲ್ಲಿರಬೇಕಾದ್ರೆ ಈ ಥರ ನಡಿಬಾರ್ದು. ಹೀನಾಯ ಕೃತ್ಯಗಳು ಪದೇ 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 ಮರುಕಳಿಸ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಇದು ತುಂಬ ಹೀನಾಯ ಕೃತ್ಯ. ಹಂಗಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ಸಂಪೂರ್ಣವಾಗಿ ಇದನ್ನು ನಿಲ್ಲಿಸಬೇಕು. ಇದಾಗುವಂಥ ಕ್ಷೇತ್ರಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲೇಬೇಕು. ಇಲ್ಲಾಂದರೆ ಇದಕ್ಕೆ ಮುಕ್ತಿ ಇರೋದಿಲ್ಲ, ಇದಕ್ಕೆ ನಿಲ್ಲಿಸೋದಿಲ್ಲ. ಇವ್ರು ಸುಮ್ಮನೆ ನಾಮಕಾವಸ್ಥೆಗೆ ಇದು ಮಾಡ್ತಾರೆ. ಆಮೇಲೆ ಜವಾಬ್ದಾರಿಯುತದಂಥ ನಮ್ಮ ಸ್ಪೀಕರ್ ಸಾಹೇಬರು ಇವರು ಇದು ಮಾಡೋದು ಸರಿ ಅಂತ ಹೇಳ್ತಾರೆ. ಇದು ಯಾವ ರೀತಿ ಸಮಾಜಕ್ಕೆ ಇವರು ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ? ಮಕ್ಕಳ ಕೈಯಲ್ಲಿ ಶೌಚಾಲಯ ಕ್ಲೀನ್ ಮಾಡಿಸೋದು ಸರಿ ಅಂದರೆ ಸಮಾಜಕ್ಕೆ ಇವ್ರು ಯಾವ ರೀತಿ ಮೆಸೇಜ್ ಕೊಡ್ತಾ ಇದ್ದಾರೆ? ಇವ್ರ ಕೈಯಲ್ಲಿ ನಮ್ಮ ಕೈಯಲ್ಲಿ ಶೌಚಾಲಯ ಕ್ಲೀನ್ ಮಾಡಿಸೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರಾ? ಅಲ್ಲ, ಇವ್ರು ಅದಕ್ಕೆ ಅಂತ ಸಪ್ರೇಟಾಗಿ ಒಂದು ಸ್ಟಾಫ್ನ ಇಟ್ಕೊಬೇಕು, ಇಲ್ಲ ಅದಕ್ಕೆ ಅನು ಅದಕ್ಕೆ ಬಿಡುಗಡೆ ಆದಂಥ ಹಣ ಏನು ಮಾಡ್ತಾ ಇದ್ದಾರೆ ಇವರು? ಸರ್, ಈಗ ಮಧು ಬಂಗಾರಪ್ಪ ಅವರು ಅವರೊಬ್ಬ ಎಜುಕೇಷನ್ ಮಿನಿಸ್ಟರ್ ಹಾಕ್ಕೊಂಡು ಅವರು ತವರು ಕ್ಷೇತ್ರದಲ್ಲಿ ಅಂದರೆ ಎಂಟೈರ್ ಸ್ಟೇಟಲ್ಲಿ ನಡೆಯೋದಕ್ಕೂ ಅವರೇ ನೋಡಬೇಕು. ಆದರೆ ಅವ್ರ ಕ್ಷೇತ್ರದಲ್ಲೇ ಆಗಿರೋದು ಅದು ತುಂಬ ಖಂಡನೀಯ. ಮತ್ತು ಅವರು ಈ ಸ್ಟೇಟಲ್ಲಿ ಇಷ್ಟೊಂದು ಪ್ರಕರಣಗಳು ಮತ್ತೆ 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 ನಡೀತಾ ಇದ್ರು ಸಹ ಇದ್ರ ಬಗ್ಗೆ ಯಾವುದೇ ರೀತಿ ಅವರು ಕಠಿಣವಾಗಿ ಯಾವುದೇ ರೀತಿ ಕ್ರಮ ಜರುಗಿಸ್ತಾ ಇಲ್ಲ. ಆಮೇಲೆ ಇನ್ಸಿಡೆಂಟ್ ನಡೆದಿದ್ದ ಜಾಗಗಳಿಗೆ ವಿಸಿಟ್ ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಆಗುವ ಸಾ ಏನಾಗಿದೆ ಅಂತ ಅದನ್ನ ಪರಿಶೀಲನೆ ಮಾಡ್ತಾ ಇಲ್ಲ. ಸರ್, ಇದನ್ನು ನಾವು ಈಗ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನು ಸರಿಯಾದಂಥ ಕಟ್ಟುನಿಟ್ಟಿನ ಕಾನೂನು ತಗೊಂಬಂದು ಇದನ್ನು ಮುಕ್ತಿ ಆಡಬೇಕು, ಇದನ್ನು ಸ್ಟಾಪ್ ಮಾಡಿಸ್ಬೇಕು ಅಂತೇಳಿ ನಮ್ಮ ಉದ್ದೇಶ. ಹೋರಾಟ ಮಾಡ್ತೀವಿ. ಇದಕ್ಕೆ ಯಾರ್ಯಾರು ಜವಾಬ್ದಾರಿ ಇದ್ದಾರೆ, ಯಾರ್ಯಾರು ಇದರಲ್ಲಿ ಕೃತ್ಯ ಎಸಗಿದ್ದಾರೆ, ಇವರೆಲ್ಲರ ಮೇಲೆ ಕಠಿಣ ಕ್ರಮ ಆದರೆ ಮುಂದಿನ ದಿನಗಳಲ್ಲಿ ಈ ರೀತಿ ಕೃತ್ಯಗಳು ನಡೆಯೋದು ಕಡಿಮೆ ಆಗುತ್ತೆ, ಇಲ್ಲ ಸ್ಟಾಪ್ ಆಗಬೇಕು ಅಂತ ಹೇಳೋದು ನಮ್ಮದು. ನನ್ನ ಹೆಸರು ಬೆಳ್ತೂರು ಪರಮೇಶ್ ಅಂತ ಸರ್.